HAVERI ಯ ದಾನೇಶ್ವರಿ ನಗರದಲ್ಲಿರುವ ಗಣಪತಿ ದೇವಸ್ಥಾನದಲ್ಲಿ ಸಂಕಷ್ಟಿ ಹಿನ್ನೆಲೆಯಲ್ಲಿ ಗಣೇಶನ ಮೂರ್ತಿಯನ್ನು ವಿಶಿಷ್ಟವಾಗಿ ಅಲಂಕಾರ ಮಾಡಲಾಗಿತ್ತು. ಗಣೇಶ ದೇವಸ್ಥಾನದಲ್ಲಿ ಈ ಬಾರಿ ಐದುನೂರ ಇಪ್ಪತ್ತೊಂದು ಮೋದಕಗಳಿಂದ ಗಣೇಶನ ಮೂರ್ತಿಯನ್ನು ಅಲಂಕಾರ ಮಾಡಲಾಗಿತ್ತು. ಪ್ರತಿ ಸಂಕಷ್ಟಿಗೂ ಗಣೇಶನನ್ನ ವಿಶಿಷ್ಟವಾಗಿ ಈ ದೇವಸ್ಥಾನದಲ್ಲಿ ಅಲಂಕಾರ ಮಾಡಲಾಗುತ್ತದೆ. ಬೆಣ್ಣೆ ಅಲಂಕಾರ, ಗೋಡಂಬಿ ಅಲಂಕಾರ, ವೀಳ್ಯದೆಲೆ ಅಲಂಕಾರ, ಹಣ್ಣುಗಳ ಅಲಂಕಾರ, ಕುಂಕುಮ ಅಲಂಕಾರ, ಹೀಗೆ ಪ್ರತಿ ಸಂಕಷ್ಟಿಗೂ ಒಂದೊಂದು ರೀತಿಯಲ್ಲಿ ವಿಶಿಷ್ಟ ಅಲಂಕಾರ ಮಾಡಲಾಗುತ್ತದೆ. ದೇವಸ್ಥಾನದ ಅರ್ಚಕ ಚನ್ನಬಸಯ್ಯ ಅವರ ವಿಶೇಷ ಆಸಕ್ತಿಯಿಂದ ಪ್ರತಿ ಸಂಕಷ್ಟಿಗೂ ಒಂದೊಂದು ಬಗೆಯಲ್ಲಿ ಗಣೇಶನ ಮೂರ್ತಿಯನ್ನು ಅಲಂಕಾರ ಮಾಡಲಾಗುತ್ತದೆ. ಗಣೇಶನ ಚತುರ್ಥಿ ಸಮಯದಲ್ಲಿ ಈ ದೇವಸ್ಥಾನದಲ್ಲಿ ನೋಟಿನಲ್ಲಿ ಗಣೇಶನ ಮೂರ್ತಿ ಅಲಂಕಾರ ಮಾಡಿದ್ದರಿಂದ ಇಲ್ಲಿಯ ಗಣೇಶ ಎಲ್ಲರ ಗಮನ ಸೆಳೆದಿತ್ತು. ಇವತ್ತು ಸಹ ಸಂಕಷ್ಟಿ ಹಿನ್ನೆಲೆಯಲ್ಲಿ ಮೋದಕಗಳಿಂದ ಗಣೇಶನನ್ನು ಶೃಂಗಾರ ಮಾಡಲಾಗಿತ್ತು. ಸಂಕಷ್ಟಿ ಹಿನ್ನೆಲೆಯಲ್ಲಿ ಬೆಳಗ್ಗೆಯಿಂದಲೇ ಭಕ್ತರು ದೇವಸ್ಥಾನಕ್ಕೆ ಬಂದು ವಿಶೇಷ ಪೂಜೆ ಸಲ್ಲಿಸುತ್ತಿದ್ದರು. ದೇವಸ್ಥಾನಕ್ಕೆ ಬಂದ ಭಕ್ತರು ಗಣೇಶನಿಗೆ ಪೂಜೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿ ಹೋಗುತ್ತಿದ್ದರು. ಭಕ್ತರು ತಮ್ಮ ತಮ್ಮ ಇಚ್ಛೆಯಂತೆ ಪ್ರತಿ ಸಂಕಷ್ಟಿಗೊಮ್ಮೆ ವಿಶಿಷ್ಟ ಅಲಂಕಾರ ಮಾಡಿಸುತ್ತಾರೆ. ದಾನೇಶ್ವರಿ ನಗರದ ಗಣೇಶ ಬೇಡಿ ಬಂದ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ ಎಂಬ ನಂಬಿಕೆಯಿಂದ ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ಪೂಜೆ ಸಲ್ಲಿಸಿ ಗಣೇಶನ ಆಶೀರ್ವಾದ ಪಡೆದುಕೊಳ್ಳುತ್ತಾರೆ.
ಹೇಳ್ರಿ.
ನಮಸ್ತೆ, ನಾವು ಈ ದೇವಸ್ಥಾನದ ಅರ್ಚಕರು. ಇದು ದಾನೇಶ್ವರ ಗಣಪತಿ ಗುಡಿಯಲ್ಲಿರುವಂಥ ಗಣಪತಿ ಗುಡಿಯಲ್ಲಿರುವಂಥ ಪ್ರತಿ ಸಂಕಷ್ಟಿಗೂ ವಿಶೇಷ ಅಲಂಕಾರ ಮಾಡ್ತೀವಿ. ಈ ಒಂದು ಸಂಕಷ್ಟಿ ವಿಶೇಷವಾಗಿ ಮಾಡಬೇಕಂತ ಐದುನೂರ ಇಪ್ಪತ್ತೊಂದು ಮೋದಕದಿಂದ ಅಲಂಕಾರ ಮಾಡಿದೆ. ಭಕ್ತರು ಸಂಕಲ್ಪ ಮಾಡ್ಕೊಂಡಿದ್ರು. ಅದೇ ರೀತಿ ಸಂಕಲ್ಪ ಮಾಡಿದ ಪ್ರಕಾರ ನಾವು ಐದುನೂರ ಇಪ್ಪತ್ತೊಂದು ಮೋದಕದ ಅಲಂಕಾರ. ಆಮೇಲೆ ನಾವು ಪ್ರತಿ ತಿಂಗಳೂ ಒಂದೊಂದು ಥರ ಅಲಂಕಾರ ಮಾಡ್ತೀವಿ. ಮತ್ತು ಏನು ವಿಶೇಷ ಹಬ್ಬ ಹಬ್ಬದಲ್ಲಿ ಅಲಂಕಾರ ಮಾಡ್ತೀವಿ.
ಪ್ರತಿ ಸಂಕಷ್ಟಿಗೆ ಯಾವ್ಯಾವ ಟೈಪ್ ಮಾಡ್ತೀರಿ?
ಅವರು ಭಕ್ತರು ಯಾವ ಥರ ಸಂಕಲ್ಪ ಮಾಡ್ಕೊಂತಾರೋ ಅದೇ ಥರ ನಾವು ಹೇಳಿರ್ತಾರ ಆ ಥರ ಮಾಡಿರ್ತೀವಿ. ಆಮೇಲೆ ಅವ್ರೇನು ಕೇಳ್ಕೊಂಡಿರ್ತಾರೋ ಅದು ಈಡೇರ್ತೈತಿ. ಈಡೇರಿಸಿದ ಮ್ಯಾಗನ ನಾವು ಆ ಪೂಜೆ ಮಾಡೋದು.
ಇವತ್ತು ಮೋದಕದ್ದೇನ್ರಿ?
ಹಾಂ, ಇವತ್ತು ಮೋದಕದ್ದು ಮಾಡೀವಿ ರೀ.